ನಿಮ್ಮ ಹೆಸರು?
ಬಸ್ಸು ಗುದ್ದೆ ಸರ್.
ಯಾವ ಊರಿಂದ ಬಂದಿದ್ದೀರಾ?
ಹುಣಸಗಿ.
ಹುಣಸಗಿಯಿಂದ ಬಂದಿದ್ದೀರಾ?
ಹುಣಸಗಿ ಹಾಂ, ಯಾದಗಿರಿ ಡಿಸ್ಟಿಕ್ ಹುಣಸಗಿ.
ಅಂದ್ರೆ ನಿಮ್ಮೂರಿಗೂ ಇಲ್ಲಿಗೂ ಏನ್ ವ್ಯತ್ಯಾಸ ಇದೆ? ಯಾದಗಿರಿಯಿಂದ ಮೈಸೂರಿಗೆ ಬಂದಿರೋದು, ದಸರಾ ನೋಡಕ್ ಬಂದಿದ್ದೀರಾ?
ದಸರಾ ನೋಡಕ್ಕೆ ಬಂದೀವಿ ಸರ್. ಹಾಂ, ಇಲ್ಲ ಸರ್, ಸುಮಾರು ಸಲ ನೋಡಿದ್ದೇವೆ ರೀ.
ದಸರಾ ಫಸ್ಟ್ ಟೈಮ್ ನೋಡಕ್ ಬಂದಿದ್ದೀರಾ? ಸುಮಾರು ಸಲ ಬಂದಿದ್ದೀರಾ.
ಹಾಂ,
ಅಂದ್ರೆ ಸುಮಾರು ಸಲ ವರ್ಷಕ್ಕೂ ಈ ವರ್ಷಕ್ಕೂ ಏನ್ ವ್ಯತ್ಯಾಸ ಇದೆ?
ಈ ವ್ಯತ್ಯಾಸ ಸರ, ನಾವಿಲ್ಲಿ ಸ್ಪೋರ್ಟ್ಸ್ ಆಡಿ ಸ್ಪೋರ್ಟ್ಸಿಗೆ ಬಂದೀವಿ ರೀ.
ಹ್ಮ್.
ದಸರಾ ಸ್ಪೋರ್ಟ್ಸ್ ಕಬಡ್ಡಿಗೆ.
ಏನ್ ಸ್ಪೋರ್ಟ್ಸು?
ಕಬಡ್ಡಿ ಸರ.
ಕಬಡ್ಡಿ.
ಹ್ಞೂ ಸರ.
ವರ್ಷ ವರ್ಷ ಬರ್ತೀರಾ?
ಹಾಂ, ವರ್ಷ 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 ಬರ್ತಿದ್ದೀವಿ ಸರ್ ಅಲ್ಲಿ.
ವರ್ಷ ವರ್ಷ
ಹಾಂ
ಹೋದ್ ರೀ ಅವ್ರು.
ಬರ್ತೀರಾ?
ಹಾಂ ಹಾಂ ಹಾಂ, ಕೋಚ್ ಅನಿಸ್ತೀವಿ ಸರ್.
ನೀವು ಕೋಚ್ ನಡೆಸ್ತೀರಾ? ಕೋಚ್ ನಡೆಸ್ತೀರಾ?
ಹ್ಞೂ ಸರ್.
ಓಕೆ. ಅಂದ್ರೆ ಈಗ ಇವತ್ತು ಫುಡ್ ಫೆಸ್ಟಿವಲ್ ಬಂದಿದ್ದೀರಾ, ಮೈಸೂರು ಫುಡ್ ಫೆಸ್ಟಿವಲ್ ಬಂದಿದ್ದೀರಾ, ಏನ್ ಅನಿಸ್ತಾ ಇದೆ?
ಹ್ಞೂ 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 ಸರ್. ಸರ್, ವೆರೈಟಿ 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 ಇದೆ ಸರ್ ಇಲ್ಲೆಲ್ಲ. ಯಾವಾಗ ಎಲ್ಲಿ ಎಲ್ಲಿ ಗೊತ್ತಾಗದ ರೀ ವೆರೈಟಿ.
ಎಲ್ಲಿ ತಿನ್ಬೇಕಂತ ಗೊತ್ತಾಗಲ್ಲ ಇದು. ಏನು ಇಲ್ಲಿ
ಈ ಅಂಗಡಿ ತಿನ್ನಲ್ಲೋ ಆ ಅಂಗಡಿಯಲ್ಲಿ ತಿನ್ನಮೋ ಒಂದು ಗೊತ್ತಾಗ್ತಾ ಇರ್ತಾ ಇಲ್ಲ ರೀ.
ಗೊತ್ತಾಗಿಲ್ಲ,
ಟೋಟ್ಲಿ ಕನ್ಫ್ಯೂಸ್ ಹಾಕತ್ ಬಿಟ್ಟದ ಸರ್.
ಫುಲ್ ಕನ್ಫ್ಯೂಸ್ ಆಗಿದೆ.
ಹಾಂ, ಫುಲ್ ಕನ್ಫ್ಯೂಸ್ ಆಗಿದೆ.
ಅಂದ್ರೆ ಏನನ್ನ ಈಗ ಎಲ್ಲ ಎಲ್ಲ ನೋಡ್ಕೊಂಡ್ ಬಂದ್ರ,
ಹಾಂ, ಎಲ್ಲ ಎಲ್ಲ ನೋಡ್ಕೊಂಡು ಟೋಟ್ಲಿ ಎಲ್ಲ ಏರಿಯಾ ನೋಡ್ಕೊಂಡ್ ಬಂದ್ಬಿಟ್ಟಿವಿ ಸರ್.
ನೋಡ್ಕೊಂಡ್
ಎಲ್ಲಿ ತಿನ್ಬೇಕನ್ನ ಇನ್ನೂ ಕೂಡ ತಿಂಡಿ ತಿಂದಿಲ್ಲವೇ.
ಆಗ್ತಾ ಇಲ್ಲ, ಇನ್ನ ಕನ್ಫ್ಯೂಸ್, ಇನ್ನ
ಹಾಂ, ಇನ್ನ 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 ಕನ್ಫ್ಯೂಸ್.
ಇಲ್ಲಿ ಚೆನ್ನಾಗಿರುತ್ತ, ಅಲ್ಲಿ
ಏನು ಅಂತ ಏನು ತಗೊಂಡಿಲ್ಲ.
ಹಾಂ, ಅಲ್ಲಿ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತ, ಬರೀ ಇದರಲ್ಲೇ
ಹ್ಞೂ, ಇದೆಲ್ಲ ಕನ್ಫ್ಯೂಸ್ ಹಾಕತ್ತೆ.
ಓಕೆ ಸರ್, ನಿಮ್ಮ ಹೆಸರು?
ನೀವು ಸರ್, ಇವ್ ಸರ್, ನಮ್ಮ ಹೆಸರು ವೆಂಕಟೇಶ್ ಅಂತೇಳಿ.
ವೆಂಕಟೇಶ್ ಅಂತ ಹೇಳಿ.
ಹುಣಸಿಗಿನ ರೀ.
ನಿಮ್ದು Yadgir district?
Yadgir district.
Yadgir district. ಈ ಫುಡ್ ಫೆಸ್ಟಿವಲ್ ಬಗ್ಗೆ ಏನಂತೀರಾ ಮೈಸೂರಲ್ಲಿ?
ನಾವು ಫಸ್ಟ್ ಬಂದೀವ್ರಿ ಈ ಸಲ ಬರೋದು ಇಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಕನ್ಫ್ಯೂಸ್ ಆಗ್ಯದ ಅಂತ ಏನು ಇಲ್ಲಿ ಒಂದ್ ಸ್ವಲ್ಪ ಕೊಟ್ರಿ. ಕನ್ಫ್ಯೂಸ್ ಆಗ್ಯದ್ರಿ. ಏ ಮಾತಾಡ್ಬಾ ಅಣ್ಣ.
ಬೆಳಗ್ಗೆಯಿಂದ ಎಲ್ಲ ಬಂದು ಎಷ್ಟು ಗಂಟೆಗೆ ಬಂದಿದ್ದೀರಾ?
ನಾವು 8 ಗಂಟೆಗೆ ಬಂದೀವ್ರಿ.
8 ಗಂಟೆಗೆ ಇಲ್ಲಿಗೆ ಸ್ಪೋರ್ಟ್ಸ್ ಬಂದಿದ್ದೀರಾ.
ಸ್ಪೋರ್ಟ್ಸ್ ಅಲ್ಲಿ ಸ್ಪೋರ್ಟ್ಸಿಗೆ ಬಂದೀವಿ.
ಅಂದ್ರೆ ಫುಡ್ ಫೆಸ್ಟಿವಲ್ ಬಂದು ಎಲ್ಲ ಕೂಡ ಅದು ವಿಚಾರಣೆ ಮಾಡ್ಕೊಂಡಿದ್ದೀರಾ. ಅಂದ್ರೆ ನಿಮ್ ಕಡೆ ಐಟಮ್ಗಳನ್ನ ತಿನ್ನಕ್ ಇಷ್ಟಪಡ್ತೀರಾ, ಇಲ್ಲಿನ ಮೈಸೂರು ತಿಂಡಿಗಳನ್ನ
ನಮ್ ಕಡೆನೇ ಇಷ್ಟ ರೀ. ನಮ್ದೆಲ್ಲ ಖಾರದ ಐಟಮ್ಸ್ ಇರ್ತಾವ, ಇಲ್ಲಿ ಬರೀ ಸ್ವೀಟ್.
ಇಲ್ಲೆಲ್ಲ ಸ್ವೀಟ್ ರೀ, ಇಲ್ಲ ಖಾರ ಕಡಿಮೆ ಬರ್ತದೆ, ಅಡ್ಜಸ್ಟ್ ಅಂತ ಆಗಲ್ಲ ರೀ ನಮಗೆ.
ನಮ್ಗೆ ಅಡ್ಜಸ್ಟ್ ಆಗಲ್ಲ.
ಅಲ್ಲಿಗೆ ಇಲ್ಲಿ ನಮಗೆ ಭಾಳ ಇದೆ ರೀ. ಆದರೆ ರುಚಿ ರುಚಿದು ಐಟಮ್ ಅದಾವೆ ರೀ, ನಮ್ಮಲ್ಲಿ ಸಿಗಲ್ಲ ರೀ.
ಇವು ಒಂದಿನ ಚಲೋ, 2 ದಿನ ಚಲೋ ರೀ ಇವು.
ಹಾಂ, ನಮ್ಮಲ್ಲೇ ಸಿಗಲ್ಲ ರೀ. ಇಲ್ಲಿ ಎಲ್ಲ ಥರ ಸಿಗ್ತಾವೆ ರೀ, ಎಲ್ಲ ಥರನ.
ಎಲ್ಲ ತರ? ಅಂದ್ರೆ ಜಿಲ್ಲೆಯಲ್ಲಿ 31,
ಆ 31 ಜಿಲ್ಲೆದಲ್ಲಿ ಇಲ್ಲಿ ಜಿಲ್ಲೆ ಎಲ್ಲ ಇಲ್ಲಿ ಸಿಗ್ತಾವೆ ರೀ.
ರಾಜ್ಯದಲ್ಲಿ 31 ಜಿಲ್ಲೆ ಏನೇನು ಸ್ಪೆಷಾಲಿಟಿ ಇದಾವೆ, ಯಾವ ಜಿಲ್ಲೆನಲ್ಲಿ ಎಲ್ಲಾ ತರದ ಫೆಸಿಲಿಟಿನೂ ಇದೆ.
ಫೆಸಿಲಿಟಿ ಇದೆ ಎಲ್ಲ ಇಲ್ಲಿ. ಹಾಂ, ಎಲ್ಲ ಎಲ್ಲ ಫೆಸಿಲಿಟಿ ಇಲ್ಲಿ ಇದಾವೆ ಸರ್.
Okay sir, thank you.
ಹಾಂ, ಬೆಣ್ಣೆ ದೋಸೆ.
ಮಂಜುನಾಥ್ ಅಂತ ಸರ್.
ಮಂಜುನಾಥ್ ಅಂತ ಹೇಳಿ. ಹೇಗಿದೆ ಸರ್ ಮೈಸೂರು ಫುಡ್ ಫೆಸ್ಟಿವಲ್?
ಇವಾಗ ಮೇಗಲಕೋಟೆ ಪುಳಿಯೋಗರೆ ತಿನ್ಬಿಟ್ಟು ಬಂದೆ, ಸೂಪರ್ ಆಗಿತ್ತು. ಬಾಗಲಕೋಟೆ ರೊಟ್ಟಿ ಅಂದ್ಬಿಟ್ಟು ಅದೊಂದು ತಿಂದೆ, ಸೂಪರ್ ಆಗಿದೆ. ಈಗ ದಾವಣಗೆರೆ ಬೆಣ್ಣೆ ದೋಸೆಗೆ ಬಂದಿದ್ದೀನಿ ಇವಾಗ.
ಅಂದ್ರೆ ಒಂದ್ ಕಡೆಯಿಂದ ಒಂದೊಂದ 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 ಟೇಸ್ಟ್ ಮಾಡ್ಕೊಂಡು ಹೋಗ್ತೀರಾ?
ಹೌದು.
ಅಂದ್ರೆ ಈ ಸಲ ಸ್ಪೆಷಲ್ ಏನಿರ್ಬೋದು ಇಲ್ಲಿ? ಅಂದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ಏನೇನು ಸ್ಪೆಷಾಲಿಟಿ ಇದೆ?
ಸದ್ಯ ತುಂಬಾ ಎಲ್ಲ ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲಿ ಏನೇನಿದೆ ಆ ಜಿಲ್ಲೆದಲ್ಲಿ ಇಲ್ಲಿ ಸಿಗ್ತಾ ಇದೆ ಇವಾಗ ಆಹಾರ ಮೇಳ ಮೈಸೂರಲ್ಲಿ.
ಅಂದ್ರೆ ಮೈಸೂರು ಜಿಲ್ಲೆನಲ್ಲಿ ಅಂದ್ರೆ ರಾಜ್ಯದ 31 ಜಿಲ್ಲೆಗಳಲ್ಲೂ ಕೂಡ ಏನೇನು ಫೇಮಸ್ ಇದೆ ಪ್ರತಿಯೊಂದು ಕೂಡ ಇಲ್ಲಿ ಇದಕ್ಕೆ ಸ್ಪಾನ್ಸ್ ಮಾಡ್ತಾ ಇದ್ದಾರೆ.
ಪಾಸ್ ಮಾಡ್ತಾ ಇದಾರೆ.
ಈಗ ಎಷ್ಟೇದು ಟೇಸ್ಟ್ ಮಾಡ್ತಾ ಇದ್ದೀರಾ?
ಇವಾಗ ಮೂರನೇದು ಒಂದು ಇದು.
ಮೂರನೇದು ಅಂದ್ರೆ ಯಾವ್ದು? ದಾವಣಗೆರೆ ಬೆಣ್ಣೆ ದೋಸೆಯನ್ನ ಟೇಸ್ಟ್ ಮಾಡ್ತಾ ಇದ್ದೀರಾ.
ದಾವಣಗೆರೆ ಬೆಣ್ಣೆ ದೋಸೆ, ಮೇಗಲಕೋಟೆ ಪುಳಿಯೋಗರೆ ಅನ್ನೋದು, ಬಾಗಲಕೋಟೆ ಅಂತದ್ದು ರಾಗಿ ರೊಟ್ಟಿ ಎರಡನ್ನೂ ತಿಂದೆ.
ರೊಟ್ಟಿ ಹಿಂಗಾಗಿ ಮಾಡ್ತಿದ್ದೀರಾ. ಹೇಗ ಅನಿಸ್ತಾ ಇದೆ?
ತುಂಬಾ ರುಚಿಯಾಗಿದೆ ಎಲ್ಲ, ರುಚಿಯಾಗಿ ಸವಿತಾ ಇದ್ದೀನಿ ಬೆಣ್ಣೆ ದೋಸೆ ಇವಾಗ ನೋಡಿ.
Okay, thank you sir. ನಮಸ್ತೆ, ನಿಮ್ಮ ಹೆಸರು?
ಲೋಕೇಶ್ ಅಂತ ಸರ್.
ಲೋಕೇಶ್ ಅಂತ ಹೇಳಿ. ಇವತ್ತು ದಾವಣಗೆರೆ ಬೆಣ್ಣೆ ದೋಸೆನ ಇವತ್ತು ಮೈಸೂರು ದಸರಾ ಆಹಾರ ಮೇಳದಲ್ಲಿ ಹಮ್ಮಿಕೊಂಡಿದ್ರಿ, ಏನ್ ಅನ್ಸುತ್ತೆ ಸರ್?
ತುಂಬ ಖುಷಿ ಆಗ್ತಿದೆ ಸರ್. ಇವತ್ತು ಮೈಸೂರು ದಸರಾ ಅಂದರೆ ನಾಡ ಹಬ್ಬ ಒಂದು. ನಾಡ ಹಬ್ಬದಲ್ಲಿ ಇವೆಲ್ಲ ನಡೀತಾ ಐತೆ. ಒಳ್ಳೆ ಪ್ರೋಗ್ರಾಮ್ ಮಾಡ್ತಿದ್ದಾರೆ, ಚೆನ್ನಾಗಿದೆ ಬಿಡು. ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಿದ್ದಾರೆ ಜನಗಳು. ಹಿಂಗೆ ಬಂದು ಚೆನ್ನಾಗಿ ಆಗ್ತಿದೆ ಸರ್.
ಚೆನ್ನಾಗಿ ಆಗ್ತದೆ.
ಹಾಂ, ಚೆನ್ನಾಗಿ ಆಗ್ತಿದೆ.
ಅಂದ್ರೆ ಸರ್, ಇಲ್ಲಿ ಏನು ಸ್ಪೆಷಾಲಿಟಿ ಇದೆ?
ಸರ್, ಇಲ್ಲಿ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ಅಂತಾನೆ. ಚೆನ್ನಾಗಿದೆ. ನೀವು ಮಾತಾಡಿ ಸರ್, ಅವರೇ ಮಾತಾಡ್ತಾರೆ.
ಮಾತಾಡ್ತಾರೆ. ಬನ್ನಿ ಬನ್ನಿ, ಹಿಂಗೆ ಬನ್ನಿ.
ನೀವೇ ಮಾತಾಡಿ ಅಣ್ಣ, ನಿಮ್ಗೆ ಯಾರು ಗೊತ್ತಾ?
ಡಬಲ್ ಅಮೌಂಟ್ ಕೊಡ್ತೀವಿ.
ನಿಮ್ಮ ಹೆಸರು?
ಸಂತೋಷ್ ಅಂತ ಸರ್.
ಸಂತೋಷ್ ಅಂತ ಹೇಳಿ. ಏನ್ ಸ್ಪೆಷಲ್ ಇವತ್ತು ದಾವಣಗೆರೆ ಬೆಣ್ಣೆ ದೋಸೆನಲ್ಲಿ?
ಸರ್, ನಮ್ಮ ಹತ್ರ ದಾವಣಗೆರೆ ಬೆಣ್ಣೆ ದೋಸೆ ಸ್ಪೆಷಲ್ ಸರ್. ಮತ್ತೊಂದು ಗೀ ಪುಡಿ ಸ್ಪೆಷಲು. ದಾವಣಗೆರೆಯಿಂದನೇ ಬಂದಿರೋದು. ಗೀ ಪುಡಿ ಅಂದರೆ ಪೌಡ್ರ್ ಮೇಲೆ ಗೀ ಹಾಕ್ತೀವಿ ಸರ್. ದಾವಣಗೆರೆಯಿಂದನೇ ಬೆಣ್ಣೆ ತಂದಿರೋದು, ಒರಿಜಿನಲ್ ಬೆಣ್ಣೆ. ನಂದಿನಿ ಹಾಕೋದಿಲ್ಲ, ಒರಿಜಿನಲ್ ಬೆಣ್ಣೆ ಹಾಕ್ತೀವಿ ದಾವಣಗೆರೆಯಿಂದ. ಏನೇ ಪ್ರತಿಯೊಂದು ಐಟಮ್ ಎಲ್ಲ ದಾವಣಗೆರೆ ಸ್ಟೈಲಲ್ಲೇ ಮಾಡೋದು ಸೇಮ್.
ಅಂದ್ರೆ ಇಲ್ಲಿ ಏನೇ ರೆಡಿ ಮಾಡಿದ್ರು ಪ್ರತಿಯೊಂದು
ಇದು ದಾವಣಗೆರೆ ಥರನೇ same style, same item.
Same item.
Same item.
ಅಂದ್ರೆ ಜನಗಳು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ?
ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ. ದಾವಣಗೆರೆಗೆ ಹೋಗೋದೇ ಬೇಡ, ಇಲ್ಲೇ ತಿನ್ನೋಣ ಅಂತ ಅನ್ಕೊಂಡಿದ್ದಾರೆ. ಓಕೆ ಸರ್.
ಎಲ್ಲ ಇಲ್ಲಿನ ಟೇಸ್ಟಿಗೆ
ಜನ ಅಡ್ಜಸ್ಟ್ಮೆಂಟ್ ಆಗಿದೆ ಸರ್. ನಮ್ಮದು ಮೇನ್ ಬ್ರಾಂಚು ಹಾಂ ಸರ್.
ಜನತೆಗೆ ಈಗ ದಾವಣಗೆರೆ ಇದ್ದೀರಾ?
ಸ್ಪೆಷಲ್ ಕೊಡೋದು ಸರ್. ಮೇನ್ ಸೌದೆ ಒಲೆಯಲ್ಲೇ ಕೊಡ್ತಾ ಇದೀವಿ ಸರ್. ಮೇನು ನಮ್ಮ ಮೇನ್ ಬ್ರಾಂಚು ವಿಜಯಶ್ರೀಪುರದ ಇದೆ, ಕಣ್ಣಂ ಬೇಕ್ರಿ ಪಕ್ಕದಲ್ಲಿ. ಸೇಮ್ ಸೌದೆ ಒಲೆಯಲ್ಲೇ ಕೊಡ್ತಾ ಇದೀವಿ ಮೇನ್. ಚೆನ್ನಾಗಿದೆ ಅಲ್ಲಿ ರೆಸ್ಪಾನ್ಸ್.
Okay sir.
Okay.